ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ಸೇರಕ್ಕಿಯನು ತುಳಿದು ಹೊಸಿಲನ್ನು ದಾಟಿರುವೆ, ಸೇರಕ್ಕಿಯನು ತುಳಿದು ಹೊಸಿಲನ್ನು ದಾಟಿರುವೆ, ನಿಮ್ಮಂತೆ ಈ ಮನೆಗೆ ಸೊಸೆಯಲ್ಲವೇ. ಸೇರಕ್ಕಿಯನು ತುಳಿದು ಹೊಸಿಲನ್ನು ದಾಟಿರುವೆ, ನಿಮ್ಮಂತೆ ಈ ಮನೆಗೆ ಸೊಸೆಯಲ್ಲವೇ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ದುಡಿಯುವೆನು ಮನೆಯೊಳಗೆ ಹೊರಗೆ ತೋಟದಿ ಹೊಲದಿ, ದುಡಿಯುವೆನು ಮನೆಯೊಳಗೆ ಹೊರಗೆ ತೋಟದಿ ಹೊಲದಿ, ಸವೆದಿಹುದು ನನ್ನ ಜೀವ ಈ ಮನೆಯಲೇ. ದುಡಿಯುವೆನು ಮನೆಯೊಳಗೆ ಹೊರಗೆ ತೋಟದಿ ಹೊಲದಿ, ಸವೆದಿಹುದು ನನ್ನ ಜೀವ ಈ ಮನೆಯಲೇ. ಆಡಿಲ್ಲ ಹುಸಿ ನುಡಿಯ ಮಾಡಿಲ್ಲ ಕೆಡುಕನ್ನು, ಗಾಡಿಲ್ಲ ಹುಸಿ ನುಡಿಯ ಮಾಡಿಲ್ಲ ಕೆಡುಕನ್ನು, ಮತ್ತೇಕೆ ಜರಿಯುವಿರಿ ಮುನಿಸಿನಲ್ಲೇ. ಆಡಿಲ್ಲ ಹುಸಿ ನುಡಿಯ ಮಾಡಿಲ್ಲ ಕೆಡುಕನ್ನು, ಮತ್ತೇಕೆ ಜರಿಯುವಿರಿ ಮುನಿಸಿನಲ್ಲೇ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ಸಾಕಿಹರು ತವರಿನಲಿ ಪ್ರೀತಿಯಲಿ ಮುದ್ದಿನಲಿ, ಸಾಕಿಹರು ತವರಿನಲಿ ಪ್ರೀತಿಯಲಿ ಮುದ್ದಿನಲಿ, ಕೊಟ್ಟರೆನ್ನನು ನಿಮ್ಮ ಮಗನ ಮೆಚ್ಚಿ. ಸಾಕಿಹರು ತವರಿನಲಿ ಪ್ರೀತಿಯಲಿ ಮುದ್ದಿನಲಿ, ಕೊಟ್ಟರೆನ್ನನು ನಿಮ್ಮ ಮಗನ ಮೆಚ್ಚಿ. ಆಸೆ ಕನಸನು ಹೊತ್ತು ಬಂದೆ ನಾ ವಧುವಾಗಿ, ಆಸೆ ಕನಸನು ಹೊತ್ತು ಬಂದೆ ನಾ ವಧುವಾಗಿ, ನಾಶ ಮಾಡಿದಿರದನು ಚುಚ್ಚಿ ಚುಚ್ಚಿ. ಆಸೆ ಕನಸನು ಹೊತ್ತು ಬಂದೆ ನಾ ವಧುವಾಗಿ, ನಾಶ ಮಾಡಿದಿರದನು ಚುಚ್ಚಿ ಚುಚ್ಚಿ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ.
ಅರಿತಿರುವೆ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳ, ಅರಿತಿರುವೆ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳ, ಇಟ್ಟಿರುವೆ ಅಭಿಮಾನ ನಾ ನಿಮ್ಮಲಿ. ಅರಿತಿರುವೆ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳ, ಇಟ್ಟಿರುವೆ ಅಭಿಮಾನ ನಾ ನಿಮ್ಮಲಿ. ನಿಷ್ಠುರದ ಮಾತೇಕೆ ಒಂದಾಗಿ ಬಾಳೋಣ, ನಂದ ಗೋಕುಲದಂತೆ ಮನೆಯು ಇರಲಿ. ನಿಷ್ಠುರದ ಮಾತೇಕೆ ಒಂದಾಗಿ ಬಾಳೋಣ, ನಂದ ಗೋಕುಲದಂತೆ ಮನೆಯು ಇರಲಿ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ಧನ ಕನಕ ಬೇಡೆನಗೆ ವಸ್ತ್ರವನು ನಾ ಬೇಡೆ, ಧನ ಕನಕ ಬೇಡೆನಗೆ ವಸ್ತ್ರವನು ನಾ ಬೇಡೆ, ಕಿಡಿ ಮುಷ್ಟಿ ಪ್ರೀತಿಯನು ನಾ ಬಯಸುವೆ. ಧನ ಕನಕ ಬೇಡೆನಗೆ ವಸ್ತ್ರವನು ನಾ ಬೇಡೆ, ಕಿಡಿ ಮುಷ್ಟಿ ಪ್ರೀತಿಯನು ನಾ ಬಯಸುವೆ. ಮಗಳಂತೆ ಮಮತೆಯನು ತೋರಿ ನನ್ನ ಬಾಳಿನಲಿ, ಮಗಳಂತೆ ಮಮತೆಯನು ತೋರಿ ನನ್ನ ಬಾಳಿನಲಿ, ನಿಮ್ಮಲ್ಲೇ ಅಮ್ಮನನು ನಾ ಕಾಣುವೆ. ಮಗಳಂತೆ ಮಮತೆಯನು ತೋರಿ ನನ್ನ ಬಾಳಿನಲಿ, ನಿಮ್ಮಲ್ಲೇ ಅಮ್ಮನನು ನಾ ಕಾಣುವೆ, ನಿಮ್ಮಲ್ಲೇ ಅಮ್ಮನನು ನಾ ಕಾಣುವೆ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ಸೇರಕ್ಕಿಯನು ತುಳಿದು ಹೊಸಿಲನ್ನು ದಾಟಿರುವೆ, ಸೇರಕ್ಕಿಯನು ತುಳಿದು ಹೊಸಿಲನ್ನು ದಾಟಿರುವೆ, ನಿಮ್ಮಂತೆ ಈ ಮನೆಗೆ ಸೊಸೆಯಲ್ಲವೇ, ನಿಮ್ಮಂತೆ ಈ ಮನೆಗೆ ಸೊಸೆಯಲ್ಲವೇ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ. ಈ ಪರಿಯಲೆನಗೇಕೆ ನೀಡುವಿರಿ ಕಷ್ಟವನು, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ, ನಿಮ್ಮ ಹಾಗೆಯೇ ನಾನು ಹೆಣ್ಣಲ್ಲವೇ.